ಗೌರಿ ಗಣೇಶ ಹಾಗೂ ಮಿಲಾದ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಗೌರಿ ಗಣೇಶ ಹಾಗೂ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಮಸೀದಿಗಳ ಮುಖ್ಯಸ್ಥರು, ದೇವಸ್ಥಾನಗಳ ಮುಖ್ಯಸ್ಥರು ಸೇರಿದಂತೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಶಾಂತಿ ಸಭೆಯಲ್ಲಿ ಭಾಗವಹಿಸಿದ್ದ ಡಿವೈಎಸ್ಪಿ ಮುರಳೀಧರ್ ರವರು ಮಾತನಾಡಿ, ಸಾರ್ವಜನಿಕವಾಗಿ ವಿವಿಧ ಸಂಘ ಸಂಸ್ಥೆಗಳು ಗಣೇಶ ಪ್ರತಿಷ್ಠಾಪಿಸುವ ಮುನ್ನ ಪಾಲಿಸಬೇಕಾದ ನಿಯಮ ಹಾಗೂ ನಿಬಂಧನಗಳನ್ನು ಚಾಚೂ ತಪ್ಪದೆ ಪಾಲಿಸಬೇಕು. ಮುಖ್ಯವಾಗಿ ಗಣೇಶ ಪ್ರತಿಷ್ಠಾಪಿಸುವ ಸ್ಥಳದ ಮಾಹಿತಿ ಹಾಗೂ ಸ್ಥಳದ ಮಾಲೀಕರಿಂದ ಪೊಲೀಸ್ ಇಲಾಖೆಯ ಅನುಮತಿ ಕಡ್ಡಾಯವಾಗಿರಬೇಕು. ಯಾವುದೇ ಗಣೇಶ ಸಂಘ ಸಂಸ್ಥೆಯವರು ಗಣೇಶ ಹಬ್ಬವನ್ನು ಶ್ರದ್ಧಾ ಭಕ್ತಿ ಸೊನ್ನೆ ಶಾ ಸೊನ್ನೆ ತಿ ಮತ್ತು ಸೌಹಾರ್ದತೆಯ ಸಂಕೇತವಾಗಿ ಆಚರಿಸಬೇಕು ಎಂದ ಅವರು, ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಪೊಲೀಸ್ ಇಲಾಖೆಯ ಆದೇಶಗಳನ್ನು ಚಾಚು ತಪ್ಪದೆ ಪಾಲಿಸುವ ಮೂಲಕ ಪೊಲೀಸರೊಂದಿಗೆ ಸಹಕರಿಸಬೇಕು. ಜೊತೆಗೆ ಗಣೇಶೋತ್ಸವಗಳು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗುವಂತಾಗಬೇಕು ಎಂದು ತಿಳಿಸಿದರು. ಗಣೇಶ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ವಿಸರ್ಜನೆ ವೇಳೆ ಕರ್ಕಶ ಸದ್ದು ಮಾಡುವುದು ನಿಷೇಧಿಸಲಾಗಿದೆ. ಹಿರಿಯರ, ಅನಾರೋಗ್ಯದಿಂದ ಬಳಲುತ್ತಿರುವ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳಬೇಕಿದೆ. ಸಾರ್ವಜನಿಕರಿಗೆ ಯಾವುದೇ ಇತರೆ ಕೋಮಿನವರಿಗೆ ತೊಂದರೆಯಾಗದ ರೀತಿಯಲ್ಲಿ ಗಣೇಶೋತ್ಸವಗಳನ್ನು ಆಚರಿಸುವಂತೆ ತಿಳಿಸಿದ ಅವರು, ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ, ಪೌರಾಯುಕ್ತರಾದ ಚಲಪತಿ, ಸಿಡಿಪಿಒ ಅಧಿಕಾರಿ ಮಹೇಶ್ ಇದ್ದರು.
ಇರ್ತಾರೆ, ಸಣ್ಣ ಮಕ್ಕಳು ಇರ್ತಾರೆ, ಪೊಲ್ಯೂಷನ್ ಇರ್ತದೆ. ಅದ್ರ ಬದಲು ಇನ್ನು ಚಾಕ್ಲೇಟ್ಸ್ ಹಂಚಿ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದರಿಂದ ಏನು ಪ್ರಯೋಜನ ಇದೆ? ಯೂತ್ ಮನಸ್ಸು ಮಾಡಿದ್ರೆ ರೆವಲ್ಯೂಷನರಿ ಚೇಂಜಸ್ ತರ್ಬೋದು, ದೇಶನೇ ಬದಲಾಯಿಸ್ಬೋದು ಹಂಡ್ರೆಡ್ ಪರ್ಸೆಂಟ್. ಎಲ್ಲ ಪಣ ದೊಡ್ಡ. ದಯವಿಟ್ಟು ಡಿ ಜೆ ಡಿ ಜೆ ಅಂತ ನಾವು ಪರ್ಮಿಷನ್ ಕೊಡಲ್ಲ. ಎಲ್ಲ ಇವರು ಎನ್ವಿರಾನ್ಮೆಂಟಲ್ ಅವ್ರಿಗೆ ಒಂದು ಲೆಟರ್ ಬರೀರಿ ಶಿವರಾಜ್. ಎಲ್ಲ ಎಷ್ಟು ವಾಯ್ಸ್ ಡೆಸಿಬಲ್ಸ್ ಇದೆಯೋ ನಾವು ನೋಡ್ತೀವಿ, ಅವಾಗಲೇ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ತೀವಿ. ಯುವಕರಿದ್ದೀರ, ರಾತ್ರಿ ಹತ್ತು ಗಂಟೆ ನಂತರ ಮೆರ್ಸಿಲೆಸ್ಲಿ ಯಾವುದೇ ಕಾರಣಕ್ಕೂ ಯಾವ ಸೌಂಡು ಇರಬಾರ್ದು. ಅದಕ್ಕೆ ಹೇಳಿದ್ದು ಆರು ಗಂಟೆಗೆ ವಿಜೃಂಭಣೆಯಿಂದ ಮಾಡೋಣ, ಎಲ್ಲ ಚೆನ್ನಾಗಿ ಮಾಡೋಣ, ಆರು ಗಂಟೆಗೆ ಮುಗಿಸೋಣ, ಗಲಾಟೆ ಬೇಡ. ನಾನು ಅದು ಒಂದೊಂದ್ಸಲ ಬೇಜಾರಾಗ್ತದೆ, ಯಾಕಂದ್ರೆ ನಾಗಲೇ ಹೇಳಿದೆ ಗಣೇಶ ಕೇಳಿದ್ನ ಅಂತ. ಒಂದು ಯಾವುದು ಟೂ ತೌಸಂಡ್ ಫೈವ್ ಅಲ್ಲಿ ಓಂ ಸಿನಿಮಾನೇ ಏನೋ ಬಂದಿತ್ತು, ಆ ಗಣೇಶನ ಕೈಗೆ ಒಂದು ಮಚ್ಚ ಕೊಡ್ತಾರೆ. What is this? ಈಗ ಬರ್ತದೆ ಕೆ ಜಿ ಎಫ್ ಗಣಪತಿ ಅಂತ. ಇವೆಲ್ಲ ಈಗ ಬೇಕಾ? ಇವು ಲಕ್ಷಣವಾಗಿರೋ ಮಾಡ್ರಿ, ಎಲ್ಲ ಖುಷಿ ಆಗ್ತದೆ. ಆಲ್ರೆಡಿ ಕೆಲವರು ಫ್ಲೆಕ್ಸ್ ಕಟ್ಟಿದ್ದಾರೆ, ಯಾರು ಪರ್ಮಿಷನ್ ತಗೊಂಡು ಕಟ್ಟಿದ್ದಾರೆ ಅದು?
ನಾವು ಇದರಲ್ಲೇ ನೋಡ್ತಾ ಇದ್ದೀವಿ, ನಮ್ಮ ಮನೆಗೆ ಹೋಗೋ ದಾರಿಯಲ್ಲೇ ಪ್ರಭಾಕರ್ ಲೇಔಟಲ್ಲೇ ಕಟ್ಟಿದ್ದಾರೆ. ಯಾಕೆ ಕಟ್ಟಿದ್ದಾರೆ? ಅದಕ್ಕೆ ಹೇಳ್ತಿರೋದು, ಫ್ಲೆಕ್ಸ್ ಕಟ್ಟಬೇಕಾದ್ರೆ ಅವ್ರು ಪರ್ಮಿಷನ್ ತಗೋಬೇಕು, ಎಂಟಡಿ ಮೇಲೆ ಇರಬೇಕು ಅಂತ. ನೀವು ಯೋಚನೆ ಮಾಡಿ, ಇಲ್ಲೇ ಇಷ್ಟೇ ಹೈಟಲ್ಲಿ ಫ್ಲೆಕ್ಸ್ ಇದ್ರೆ ಹೋಗ್ತಾ ಹೋಗ್ತಾ ಹಿಂಗೆ ಚಾಕುವಿಂದ ಹಂಗೆ ಹಂಗೆ ಅಂದ್ ಹೋಗ್ಬೋದು. ಇದರ ಪ್ರಭಾಕರ್ ಲೇಔಟಲ್ಲಿ ಯಾರೋ ಇದಾರಾ?